ವಿಜೃಂಭಣೆಯಿಂದ ಇದು ತುಂಬ ದಿವಸ ಮುಂಚೆನೇ ಇದು ಇನಾಗ್ರೇಷನ್ ಆಗಬೇಕಾಗಿತ್ತು ಸಾಯಬ್ರದು ನಮಗೆ ಟೈಮ್ ಸಿಗ್ತಾ ಇರಲಿಲ್ಲ ಕಾರಣಾಂತಗಳಿಂದ ಮುಂದೂಡ್ಕೊಂಡು ಹೋಗ್ತಾ ಇತ್ತು ಸೊ ಮತ್ತು ನಾಳೆ ದಿನ ಪಿತೃಪಕ್ಷ ಸ್ಟಾರ್ಟ್ ಆಗ್ತಾಯಿದೆ ಅದಕ್ಕೋಸ್ಕರ ಇವತ್ತು ಅದನ್ನು ಮಾಡಲೇಬೇಕಾಗಿತ್ತು ಅದಕ್ಕೋಸ್ಕರ ಪ್ರಸಾದ್ ಅವರು ತೊಟ್ಟು ಬೆಳಗ್ಗೆಯಿಂದ ಅವ್ರು ಇಲ್ಲೇ ಇತ್ತು ಸೊ ಅದನ್ನು ಕೆಲಸ ಕಾರ್ಯಗಳನ್ನೆಲ್ಲ ಮುಗಿಸಿದ್ದಾರೆ ಅದ್ರ ಜೊತೆಯಲ್ಲಿ ನಮ್ಮ ಕೆ ಡಿ ಬಿ ಕ್ವಾರ್ಟರ್ಸ್ ವೆಲ್ಫೇರ್ ಅಸೋಸಿಯೇಷನ್ ಆದಂಥ ಅವರ ಸಂಘದ ಎಲ್ಲ ಅಧ್ಯಕ್ಷರು ಸದಸ್ಯರಿಗೂ ಸಹ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಮಾಡಿರುವಂತ ಒಂದು ಮುಂದೆ ನಿಂತ್ಕೊಂಡೆಲ್ಲ ಮಾಡಿರುವಂಥ ಅವ್ರಿಗೂ ಸಹ ನಾನು ಧನ್ಯವಾದ ಹೇಳುವ ಮೂಲಕ ಹಾಗೂ ವಿಶೇಷವಾಗಿ ನಾನು ಬಿ ಎಗೆ ಹೇಳುವುದೇ ಅವ್ರಿಗೊಂದು ವಿಶೇಷವಾದಂಥ ಅಭಿನಂದನೆ ಹೇಳ್ತಾ ಇಷ್ಟೊಂದು ಒಂದು ಯಾವುದೇ ಒಂದು ಇಂಡಸ್ಟ್ರಿ ಅಸೋಸಿಯೇಷನಲ್ಲಿ ನಮ್ಮ ಕರ್ನಾಟಕದಲ್ಲಿ ಇರ್ಬೋದು ನನಗೆ ಗೊತ್ತಿಲ್ಲ ಸೊ ಆದರೆ ಎಲ್ಲೂ ಸಹ ಈ ಥರ ಒಂದು ಒಂದು ಇಲ್ಲಿನ ನಿವಾಸಿಗಳಿಗೆ ಮತ್ತು ಕೆ ಡಿ ಬಿ ಇರ್ಬೋದು ಬಂಸಂದರ್ ಇರ್ಬೋದು ಎಲ್ಲ ನಿವಾಸಿಗಳಿಗೂ ಸಮೇತ ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕಂತೇಳಿ ಸೊ ಒಂದು ಒಳ್ಳೆಯ ಒಂದು ಮಾಡಿದ್ದಾರೆ ಅದ್ರ ಜೊತೆಯಲ್ಲಿ ನಮ್ಮ ರಾಮಲಿಂಗ ಸಾಹೇಬರಿಗೆ ಇನ್ನೊಂದು ಸಜೆಷನ್ ಕೊಟ್ಟರು ಇದಕ್ಕೆ ಮೇಲ್ಗಡೆ ಒಂದು ಚಾವಣಿನೇ ಹಾಕ್ಬೇಡಿ ಅಂತ ಖಂಡಿತವಾಗ್ಲೂ ನಾನು ಪ್ರಸಾದ್ ಅವ್ರಿಗೂ ಮತ್ತು ಬಿ ಎ ಅಧ್ಯಕ್ಷರಿಗೂ ಮತ್ತು ನಾನು ಸಮೇತ ಅದಕ್ಕೆ ಸೇರಿ ಸೊ ಅದನ್ನು ಒಂದು ಮಾಡಲಿಕ್ಕೆ ಸಾಹೇಬರು ಹೇಳಿದ್ದಾರೆ ಅದನ್ನು ಸಹ ಕಂಪ್ಲೀಟ್ ಮಾಡಿ ಮಾಡಬೇಕು ಮಾಡ್ತೀವಿ ಅಂತೇಳಿ ನಾನು ಈ ಮೇಲೆ ಇಷ್ಟಪಡ್ತೀನಿ ಸೊ ಹಾಗೆ ಈ ಕಾರ್ಯಕ್ರಮಕ್ಕೆ ಬಂದಿರುವಂಥ ಎಲ್ಲರಿಗೂ ಧನ್ಯವಾದ ಹೇಳ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಹೇಳ್ತಾ ವಂದನೆಗಳು ಈ ಬಂಸುಂದ್ರ ಪುರಸಭೆಯ ಒಂದು ಯಂಗ್ ಅಂಡ್ ಡೈನಮಿಕ್ ಅಧ್ಯಕ್ಷರಾದಂತ ವೈ ಗೋಪಾಲ್ ಇವರೆಲ್ಲರೂ ಸಹ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಈ ಕಾರ್ಯಕ್ರಮದ ವಿಶೇಷತೆ ಏನೂ ಇಲ್ಲ ಡೈಲಿ ಬೆಳಗ್ಗೆ ಎದ್ದು ಎಲ್ಲರೂ ವಾಕಿಂಗ್ ಮಾಡ್ತಿರ್ತಾರೆ ಎಲ್ಲ ಕಡೆನು ಪಾರ್ಕ್ಗಳಿದೆ ಬಟ್ ಎಲ್ಲ ಕಡೆ ಪಾರ್ಕ್ಗಳನ್ನು ನೀಟಾಗಿ ಯಾರು ಸಹ ಮೇಂಟೈನ್ ಮಾಡಿರೋದಿಲ್ಲ ಬಟ್ ಅದಕ್ಕಿಂತ ವಿಶೇಷವಾಗಿ ನಾವು ಈ ಪಾರ್ಕಲ್ಲಿ ಡೈಲಿ ಕಸ ಹೊಡೆದು ಹುಲ್ಲನ್ನೆಲ್ಲ ಕಟ್ ಮಾಡಿ ಗಿಡಗಳನ್ನೆಲ್ಲ ಕಟ್ ಮಾಡಿ ನಿಮ್ಗೆ ಆದಂಥ ಹುಳ ಯಾವ ಕಡ್ಡಿಗಳು ಸಿಗದಾಗೆ ವಾಕಿಂಗ್ ಟ್ರ್ಯಾಕನ್ನು ಡೈಲಿ ಕ್ಲೀನ್ ಮಾಡಿ ತಮಗೆಲ್ರಿಗೂ ವಾಕಿಂಗ್ ಮಾಡಲಿಕ್ಕೆ ಒಂದು ಅವಕಾಶನ ನಾವು ಮಾಡಿಕೊಡ್ಬೇಕು ಸುಮಾರು ವರ್ಷಗಳಿಂದ ಇದೊಂದು ನಮ್ಮದೊಂದು ಕನಸು ನಾವು ಸಹ ಇಲ್ಲೇ ಹುಟ್ಟಿ ಬೆಳೆದಿರೋದ್ರಿಂದ ಇಲ್ಲಿರುವಂಥ ಎಲ್ಲ ಹುಡುಗಗಳಿಗೆ ಮತ್ತು ಇಲ್ಲಿ ಸುತ್ತಮುತ್ತಲೂ ಒಂದು ಹಾಸ್ಪಿಟ್ಲ್ ಇರೋದ್ರಿಂದ ಸುಮಾರು ಸಾವಿರಾರು ಪೇಷಂಟ್ ಪಾರ್ಟಿಗಳು ಬರ್ತಾರೆ ಆಪ್ರೇಷನ್ ಆದಮೇಲೆ ಅವ್ರಿಗೂ ಸಹ ಒಂದು ವಾಕಿಂಗ್ ಮಾಡಲಿಕ್ಕೆ ಒಂದು ಅವಕಾಶ ಇರಲಿಲ್ಲ ಇದನ್ನೆಲ್ಲ ನಾವೆಲ್ಲರೂ ಸೀರಿಯಸ್ ಕೈಗಾರಿಕಾ ಸಂಘ ಮತ್ತು ರೆಸಿಡೆನ್ಷಿಯಲ್ ಕ್ವಾರ್ಟರ್ಸ್ ವೆಲ್ಫೇರ್ ಅಸೋಸಿಯೇಷನ್ ಜೊತೆ ಮಾತಾಡಿದ್ದೇನೆ ಒಂದನ್ನು ಅನುಕೂಲ ಮಾಡಿಕೊಟ್ಟಿದ್ದೀವಿ ಅದ್ರ ಜೊತೆಗೆ ವಿಶೇಷವಾಗಿ ಕೆಲವರೆಲ್ಲ ಜಿಮ್ಗೆ ಹೋಗ್ತಾರೆ ಜಿಮ್ಗೆ ಹೋಗ್ಬೇಕಂದ್ರೆ ಕೆಲವರಿಗೆ ಹಣಕಾಸಿನ ಕೊರತೆ ಇರುತ್ತೆ ಮತ್ತು ಜಿಮ್ಗೆ ಹೋಗ್ಬೇಕಾದ್ರೆ ಟೈಮ್ ಸಿಗೋಲ್ಲ ಅವರೆಲ್ಲರೂ ಸಹ ಇಲ್ಲೇ ಸ್ವಲ್ಪ ವ್ಯಾಯಾಮ ಲೇಡೀಸು ಮತ್ತು ಜೆಂಟ್ಸ್ ಎಲ್ಲರೂ ಸಹ ಸಣ್ಣ ಪುಟ್ಟ ವ್ಯಾಯಾಮಗಳನ್ನು ಮಾಡ್ಕೋಬೋದು ಯಾಕಂದರೆ ಈಗ ಎಲ್ರಿಗೂ ಸಹ ಯಾರನ್ನು ನೋಡಿದ್ರು ಸಹ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಶುಗರ್ ಪೇಷೆಂಟ್ಸು ಅಂತ ಹೇಳ್ತಾರೆ ಅವ್ರಿಗೆಲ್ರಿಗೂ ಸಹ ಅನುಕೂಲ ಆಗಲಿ ಅಂತೇಳಿ ಜಿಮ್ ಒಂದನು ಸಹ ನಾವೊಂದು ಓಪನ್ ಜಿಮ್ ಅಂತೇಳಿ ಮಾಡಿದ್ದೀವಿ ಈ ಜಿಮ್ಗೆ ಒಂದು ಮೇಲುಗಡೆ ಒಂದು ಮಳೆಗಿಳೆ ಬಂದರೆ ಮಾಡೋಕೆ ಕಷ್ಟ ಆಗುತ್ತೆ ಒಂದು ಚಾವಣಿ ಯಾಕೆ ಅಂತೇಳಿ ನಮ್ಮ ಸಾಹೇಬ್ರ್ ರಾಮಲಿಂಗಾರೆಡ್ಡಿ ಸಾಹೇಬರು ಹೇಳಿದ್ದಾರೆ ಅದನ್ನು ಸಹ ನಾವು ಮಾಡಿಕೊಡ್ಲಿಕ್ಕೆ ತಯಾರಿದ್ದೀವಿ ಅದನ್ನು ಸಹ ಮಾಡ್ತೀವಿ ನೀವೆಲ್ಲರೂ ಸಹ ಇದನ್ನು ಹೆಚ್ಚೆಚ್ಚಾಗಿ ಬಳಸ್ಕೋಬೇಕು ಮತ್ತು ನಮ್ಮದೇ ಸ್ವಂತ ಜಿಮ್ ಇದು ನಮ್ಮದೇ ಸ್ವಂತ ಪಾರ್ಕ್ ಅಂತೇಳಿ ತಮ್ಮಗಳಲ್ಲಿ ಅದೊಂದು ಮನೋಭಾವ ಬರಬೇಕು ಸುಮಾರು ಜನ ಬರ್ತಾರೆ ಇಲ್ಲೇ ಎಲ್ಲ ಗುಟ್ಕಾಗಳು ತಿಂದು ದಾರಿನಲ್ಲೇ ಉಗಿತಿರ್ತಾರೆ ಅದನ್ನೆಲ್ಲನೂ ಸ್ವಲ್ಪ ನೀವುಗಳು ಸಹ ನೋಡಿ ಮುಗಿಯೋರಿಗೆ ಹೇಳಿ ಬುದ್ಧಿ ಹೇಳಿ ತಿಳಿ ಹೇಳಿ ಮಾಡಬೇಡಿ ಅಂತೇಳಿ ತಾವೆಲ್ಲನೂ ಮಾಡಬೇಕು ಇಲ್ಲಿರುವಂಥ ಎಲ್ಲ ಲೇಡೀಸೂ ನಿಮಗೋಸ್ಕರ ಮಾಡಿರುವಂಥ ಪಾರ್ಕ್ ಇದು ನಾನು ಒಬ್ಬನೇ ಇದ್ರಲ್ಲಿ ವಾಕಿಂಗ್ ಮಾಡಿದ್ರಾಗ ಇದು ಏನು ಪ್ರಯೋಜನ ಇಲ್ಲ ನಿಮಗೆಲ್ಲರೂ ಸಹ ಒಂದು ಒಂದು ಅನುಕೂಲ ಆಗಬೇಕು ಅಂತ ನಿಟ್ಟಲ್ಲಿ ನಾವು ಈ ಪಾರ್ಕನ್ನು ಡೆವಲಪ್ ಮಾಡಿದ್ದೀವಿ ಇದು ವಿಶೇಷವಾಗಿ ಇಲ್ಲಿರುವಂಥ ಎಲ್ಲ ಸ್ಥಳೀಯರಿಗೂ ಸಹ ಅನುಕೂಲ ಆಗುತ್ತೆ ಮತ್ತು ಲೈಟ್ ರಾತ್ರಿ ಹೊತ್ತು ಮಾಡ್ಲಿಕ್ಕೆ ಎಲ್ರಿಗೂ ಸಹ ಲೈಟ್ನ ಬೆಳಕಿತ್ತು ಕ ಇರಲಿಲ್ಲ ಅದನ್ನು ಸಹ ನಾವು ಮಾಡಿದ್ದೀವಿ ಇಡೀ ಪಾರ್ಕ್ ಪೂರ್ತಿ ಸಿ ಸಿ ಕ್ಯಾಮರಾಗಳಲ್ಲಿ ಕವರ್ ಮಾಡಿದ್ದೀವಿ ನೀವು ಯಾವುದೇ ಅಂತ ಇಲ್ಲಿ ಭಯ ಬೀಳುವಂಗೆಲ್ಲ ಚೈನ್ ಕದೀತಾರೆ ಅದು ಕದೀತಾರೆ ಅಂತ ಇದಕ್ಕೆಲ್ಲ ಕಂಪ್ಲೀಟ್ ಈ ಪಾರ್ಕ್ ಕಂಪ್ಲೀಟ್ ಇನ್ಕ್ಲೂಡಿಂಗ್ ಜಿಮ್ ಸೇರಿಸಿ ನಾವು ಸಿ ಸಿ ಟಿ ವಿಗಳಲ್ಲಿ ಕವರ್ ಮಾಡಿ ಮಾನಿಟ್ರ್ ಮಾಡ್ತಿರ್ತೀವಿ ಮತ್ತು ನಮ್ಮದು ಅಸೋಸಿಯೇಷನ್ದು ಪೆಟ್ರೋಲಿಂಗ್ ಟೀಮ್ ಸಹ ಓಡಾಡ್ತಾ ಇರುತ್ತೆ ಈ ಪಾರ್ಕಿಗೂ ಒಂದು ಬೆಲೆ ಕೊಡಿ ಇದನ್ನು ನಿಮ್ಮದೇ ಪಾರ್ಕ್ ಇದು ನಿಮ್ಗೋಸ್ಕರ ಮಾಡಿರುವ ಪಾರ್ಕು ಈ ಪಾರ್ಕನ್ನು ನಮ್ಮದು ಅಂತೇಳಿ ನೀವೆಲ್ಲರೂ ಸಹ ಟ್ರೀಟ್ ಮಾಡಿ ಇದನ್ನು ಬಳಸ್ಕೊಳ್ಳಿ ಅಂತ ಹೇಳ್ತಾ ನಾವು ಮಾಡಿರುವಂಥ ಈ ಕೆಲಸಗಳನ್ನು ತಮ್ಗೆಲ್ರಿಗೂ ಅನುಕೂಲ ಆಗಲಿ ಇನ್ನೂ ಹೆಚ್ಚು ಹೆಚ್ಚಾಗಿ ತಮಗೇನಾದರೂ ಅವಕಾಶಗಳಿದ್ರೆ ಮಾಡಿಕೊಡ್ತೀವಿ ಮುಂದೆ ಕಡೆ ಒಂದು ಪಾರ್ಕ್ ಇದೆ ಅದರಲ್ಲಿ ಚಿಲ್ಡ್ರನ್ಸ್ ಪಾರ್ಕು ಆಟದ ಮೈದಾನ ಒಂದು ಹೇಳಿ ಮಾಡಿದ್ದೀವಿ ಮಕ್ಕಳಿಗೋಸ್ಕರನೇ ಮಾಡಿದ್ದೀವಿ ಮಾಡ್ತೀವಿ ಅಲ್ಲೆಡೆ ಒಂದು ಬ್ಲೂ ಪ್ರಿಂಟ್ ರೆಡಿ ಆಗಿದೆ ಇನ್ನೊಂದು ಒಂದು ಒಂದು ಎರಡು ತಿಂಗಳಿನ ಒಳಗಡೆಗೆ ಮಕ್ಕಳಿಗೋಸ್ಕರನೇ ಒಂದು ಆಟದ ಮೈದಾನ ಮಾಡ್ತೀವಿ ಅದರಲ್ಲೂ ಸಹ ಇದೇ ರೀತಿಯಲ್ಲಿ ಎಲ್ಲ ಫೆಸಿಲಿಟೀಸನ್ನು ಮಾಡಿಕೊಡ್ತೀವಿ ಇನ್ನೊಂದು ಮೂರು ತಿಂಗಳನ್ನ ಒಳಗಡೆ ಆ ಪಾರ್ಕನ್ನು ಸಹ ಎಲ್ಲರಿಗೂ ಅಭಿವೃದ್ಧಿ ಮಾಡಿಕೊಡ್ತೀವಿ ತಮ್ಮ ಮಕ್ಕಳನ್ನು ಸಾಯಂಕಾಲದ ಹೊತ್ತು ಬೆಳಗ್ಗೆ ಹೊತ್ತು ಬಂದು ಆಟ ಆಡಿಸಿ ಅವ್ರಿಗೂ ಸಹ ಒಂದು ವ್ಯಾಯಾಮ ಆಗೋ ರೀತಿಯಲ್ಲಿ ಮಾಡ್ಕೊಡಿ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ನನಗಿಷ್ಟು ಮತ್ತು ಈಗ ಒಂದು ಬೆಳಕಿಗೆ ಒಂದು ಪ್ರಾಬ್ಲಮ್ ಇತ್ತು ಈಗ ತಾನೇ ನಮ್ಮ ಅಧ್ಯಕ್ಷರು ಘೋಷಣೆ ಮಾಡಿದ್ರು ಇಲ್ಲೊಂದು ಐ ಮಾಸ್ ಲೈಟ್ ಆಗ್ತೀವಿ ಇಡೀ ಕೋಟ್ರಾಸ್ ಫುಲ್ ಎಲ್ಲ ಕಡೆಗೂ ಬೆಳಕು ಕಾಣುತ್ತೆ ಐಮಾಸ್ ಲೈಟ್ ಒಂದು ಹತ್ತು ದಿವಸದಲ್ಲಿ ಐ ಮಾಸ್ ಲೈಟ್ ಅನ್ನು ಸಹ ಹಾಕಲಿಕ್ಕೆ ಮಾಡಿದೀವಿ ಇದೆಲ್ಲ ಮಾಡಿದೀವಿ ಇಷ್ಟೆಲ್ಲ ಮಾಡಲಿಕ್ಕೆ ನನಗೆ ನಾನು ಒಬ್ಬನಿಂದ ಆಗೋದಿಲ್ಲ ನಮ್ಮ ಕೈಗಾರಿಕಾ ಸಂಘದ ಎಲ್ಲ ಪದಾಧಿಕಾರಿಗಳು ಮತ್ತೆ ನಮ್ಮ ಕೊಟ್ರಾಸ್ ವೆಲ್ಫೇರ್ ಅಸೋಸಿಯೇಷನ್ ಅವರೆಲ್ಲರೂ ಸಹ ಮಾಡಿದ್ದಾರೆ ಅದರಿಂದ ಇಷ್ಟು ಎಲ್ಲ ಮಾಡಲಿಕ್ಕೆ ಮೂಲ ಕಾರಣ ನಮಗೆ ಬೆನ್ನೆಲುಬು ಎಡಗೈ ಬಲಗೈ ನಮ್ಮ ಅಂತ ಹೇಳಿದ್ರೆ ನಮ್ಮ ಇದೆಲ್ಲ ಇಷ್ಟು ನನಗೆ ಪ್ರೇರಣೆ ಮಾಡ್ತಿರೋದೇ ನಾನು ನಾನು ಅಧ್ಯಕ್ಷ ಸ್ಥಾನದಲ್ಲಿ ಕೂರಬೇಕಿದ್ರೆ ಮತ್ತು ಇಷ್ಟು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಬೇಕಿದ್ರೆ ಮತ್ತು ಸಾಹೇಬರು ಹೇಳಿದೆ ಎಲ್ಲ ಕೆಲಸಗಳನ್ನು ಮಾಡಬೇಕಿದ್ರೆ ಅವ್ರು ಹೇಳ್ತಾರೆ ಈಗ ಬಂದರು ನೋಡಿ ಚಾವಣಿ ಹಾಕಿ ಅಂತ ಹೇಳಿದ್ರು ಎಲ್ಲೇ ಬಂದ್ರು ಸಹ ಕೆರೆ ಆಯಿತು ಅಂತ ಕೇಳ್ತಿದ್ದಾರೆ ಇದಕ್ಕೆಲ್ಲ ನಮಗೆಲ್ಲ ನಮ್ಮ ಕೈಗಾರಿಕಾ ಸಂಘಕ್ಕೆ ಪ್ರೇರಣೆ ಕೊಡ್ತಿರೋದು ಸಾಹೇಬ್ರ ಒಂದು ಅಧ್ಯಕ್ಷ ಸ್ಥಾನ ಇಲ್ಲ ನಮ್ಮ ಕೈಗಾರಿಕಾ ಸಂಘದಲ್ಲಿ ಆದರೆ ನನಗೆ ಆ ಸ್ಥಾನನ ಬಿಟ್ಕೊಟ್ಟಿರೋದ್ರಿಂದ ಅವರ ಪ್ರೇರಣೆಯಿಂದಲೇ ನಾನು ಇಷ್ಟು ಕೆಲಸ ಮಾಡಲಿಕ್ಕೆ ಆಗ್ತಿರೋದು ಇಷ್ಟು ನಾನು ಮಾಡಬೇಕಾದ್ರೆ ಇದೆಲ್ಲ ಕೃತಜ್ಞತೆಗಳು ನನಗೆ ಅರ್ಪಿಸಿದರೆ ಏನು ಸಾಕಾಗೋದಿಲ್ಲ ಇದೆಲ್ಲ ನೀವು ರೆಡ್ಡಿ ಸಾಹೇಬರಿಗೆ ಅರ್ಪಿಸಬೇಕು ಅವರು ಪ್ರತಿನಿತ್ಯನ ಅಧಿಕಾರದಲ್ಲಿ ಇರಲಿ ಅಧಿಕಾರದಲ್ಲಿ ಇಲ್ಲದೆ ಇರಲಿ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ನಮ್ಮ ಜೊತೆಯಲ್ಲಿ ಒಡನಾಟ ಇದೆ ಅವರೇ ಅವರ ಪ್ರೇರಣೆಯಿಂದಲೇ ಇಷ್ಟು ಕೆಲಸಗಳಾಗಿರೋದಂತ ಹೇಳ್ತಾ ನಾನು ಅವ್ರ ಬಗ್ಗೆ ಹೆಚ್ಚು ಇನ್ನೂ ಹೇಳ್ಬೇಕು ಸುಮಾರು ಇದೆ ಆದರೂ ಸಹ ಸಾಕು ಅವರ ಪ್ರೇರಣೆಯಿಂದ ಇಷ್ಟೆಲ್ಲ ಆಗ್ತಿದೆ ಈ ಕೃತಜ್ಞತೆಗಳೆಲ್ಲ ಅವರಿಗೆ ಸಲ್ಲಿಸಬೇಕು ಯಾಕಂದರೆ ಅವರು ಬೆಂಗಳೂರಿನಲ್ಲಿ ಎಲ್ಲ ಪಾರ್ಕ್ಗಳು ನೀವೆಲ್ಲೇ ಹೋದರೂ ಸಹ ಬೆಂಗಳೂರಿನಲ್ಲಿ ಪಾರ್ಕ್ ರಾಮಲಿಂಗಾರೆಡ್ಡಿ ಅಂತ ಕರೀತಾರೆ ಅವ್ರನ್ನ ಅಷ್ಟು ಪಾರ್ಕ್ಗಳನ್ನು ಡೆವಲಪ್ ಮಾಡಿದ್ದಾರೆ ಅವರ ಪ್ರೇರಣೆಯಿಂದಲೇ ನಾವು ಇದನ್ನು ಮಾಡಿರೋದು ಅಂತಂದು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ನ ಅಧ್ಯಕ್ಷರಾದ ಪ್ರಸಾದ್ ಅವರು ಗೌರವಾಧ್ಯಕ್ಷರಾದ ಚಲಪತಿ ಅವರು ಹಾಗೆ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಮತ್ತು ಬಿ ಐ ಎಲ್ಲ ಬಿ ಐ ಎ ಮತ್ತು ಕೆ ಇ ಡಿ ಬಿ ರೆಸಿಡೆನ್ಸಿಯಲ್ ಕ್ವಾರ್ಟರ್ಸ್ ವೆಲ್ಫೇರ್ ಅಸೋಸಿಯೇಷನ್ನ ಅಧ್ಯಕ್ಷರು ಪದಾಧಿಕಾರಿಗಳು ಮತ್ತು ಮಾಧ್ಯಮದವರು ಮತ್ತು ಎಲ್ಲ ಹಾಸೀನರಾಗಿರ್ತಕ್ಕಂಥ ಎಲ್ಲ ಮಹಿಳೆಯರು ಮಹಿಳೆಯರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ರೆ ನಮ್ಮ ಓಂಚಂದ್ರ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ನ ಅಧ್ಯಕ್ಷರು ಎಷ್ಟು ವರ್ಷ ಆಯ್ತು ಬಂದು ಎಂಟು ವರ್ಷ ಆಯ್ತು ಆಗಿದೆ ಐದು ವರ್ಷ ಇಲ್ಲ ಇನ್ನೂ ಸ್ವಲ್ಪ ಜಾಸ್ತಿ ಆಗಿರಬೇಕು ಐದಾರು ವರ್ಷ ಆಗಿರಬೇಕು ಅವಾಗ ಸ್ವಲ್ಪ ಕಿತ್ಲಾಟ ಬೇರೆ ಇತ್ತು ಆಮೇಲೆ ನಾವೆಲ್ಲ ಈ ಪ್ರದೇಶ ಅಭಿವೃದ್ಧಿ ಆಗಬೇಕಾದ್ರೆ ನೀವೇ ಇರಬೇಕು ಅಂತ ಪ್ರಸಾದ್ ಅವ್ರಿಗೆ ಇಲ್ಲಿರ್ತಕ್ಕಂಥ ಎಲ್ಲ ಇಂಡಸ್ಟ್ರಿಯಲ್ ಇಂಡಸ್ಟ್ರಿಯಲಿಸ್ಟ್ಗಳು ನಾವು ಎಲ್ಲ ಕೂಡ ಬೆಂಬಲ ಕೊಟ್ಟು ಅವನ್ನ ಆ ಸ್ಥಾನದಲ್ಲಿ ಕೂತಿದ್ದಕ್ಕೆ ಇವತ್ತು ಭಾಳ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ ಇಲ್ಲಿ ಸಾವಿರ ಮಣ್ಣಿತ್ತು ಅಲ್ವಾ ಲೇಔಟ್ ಆಗಿದ್ದಾಗ ಆ ಮಣ್ಣುಗಳು ತೆಗೆದಿದ್ದಿದ್ದು ಎಲ್ಲ ರಸ್ತೆಯಲ್ಲಿದ್ದಂಥ ಮಣ್ಣುಗಳನ್ನು ತೆಗೆದು ಮತ್ತು ಬಡವರಿಗೆ ಪೆಟ್ಟಿ ಅಂಗಡಿಗಳು ಎಲ್ಲಂದರೆ ಎಲ್ಲ ಹಾಕಿಕೊಂಡಿರ್ತಾಯಿದ್ರು ಅವರಿಗೆಲ್ಲ ಕೂಡ ನಿರ್ದಿಷ್ಟವಾದ ಸ್ಥಳದಲ್ಲಿ ಪೆಟ್ಟಿ ಅಂಗಡಿಗಳನ್ನು ಸ್ವಂತ ಅಸೋಸಿಯೇಷನ್ ದುಡ್ಡಲ್ಲೇ ಮಾಡಿಸ್ಕೊಟ್ಟು ಮತ್ತು ಒಂದು ಇದು ಪೊಲೀಸರಿಗೆ ಏನದು ವಾಹನ ಮತ್ತು ಆದಮೇಲೆ ಮುಂದೆ ಪಾರ್ಕು ಆಂಬುಲೆನ್ಸ್ ಒಂದು ಮತ್ತು ಪಾರ್ಕು ಕೂಡ ಮಾಡಿದ್ದೀರಲ್ಲ ಮುಂದೆ ವಂಸಲ್ಲಿ ಡೈ ಕೆಳಗಡೆ ಒಳ್ಳೆಯ ಪಾರ್ಕು ಕೂಡ ಮಾಡಿದ್ದಾರೆ ಅದು ಎಲ್ಲದಕ್ಕಿಂತ ದೊಡ್ಡದಾಗಿ ಇಂಪಾರ್ಟೆಂಟಾಗಿ ಅಂದರೆ ಹೆಚ್ಚು ಖರ್ಚು ಬಂದಿರತಕ್ಕಂಥದ್ದು ಕೆರೆದು ಅಲ್ವಾ ಆ ಕೆರೆಗೆ ಆಗ ಶಂಕುಸ್ಥಾಪನೆಗೂ ಬಂದಿದ್ದ ಯಾಕಂದರೆ ಈ ನೀರು ರೆಸಿಡೆನ್ಸಿಯಲ್ದು ಮತ್ತು ಇಂಡಸ್ಟ್ರೀಸ್ದು ಎಲ್ಲ ಕೂಡ ಕೆರೆಗೆ ಪೌರ ಕಾರ್ಮಿಕರಿಗೆ ಮಧ್ಯಾಹ್ನದ ಬಿಸಿ ಊಟ ಮತ್ತು ಕೆರೆಗೆ ಎಸ್ ಟಿ ಪಿ ಕೂಡ ಆಯಿತಾ ಅಂತ ಕೇಳಿದೆ ಆಗಲೇ ಎಲ್ಲ ಆಗಿದೆ ಉದ್ಘಾಟನೆ ಆಗಬೇಕು ಅಂತ ಹೇಳಿದ್ದಾರೆ ಇದೆಲ್ಲ ಇದ್ರ ಜೊತೆಗೆ ಇನ್ನೂ ಅನೇಕ ಕೆಲಸ ಕಾರ್ಯಗಳನ್ನು ಮಾಡಿರ್ತೀರ ನನಗೆ ಜ್ಞಾಪಕ ಇರ್ತಕ್ಕಂಥದ್ದು ಮಾತ್ರ ಹೇಳಿದ್ದೀನಿ ಮತ್ತು ಇವತ್ತು ಅಷ್ಟೇ ಈ ಭಾಗದಲ್ಲಿರ್ತಕ್ಕಂಥ ಒಂದು ಮುನ್ನೂರು ಕ್ವಾರ್ಟರ್ಸು ಇದೆ ಜೊತೆಗೆ ಈ ಕಡೆ ರೆಸಿಡೆನ್ಸಿಯಲ್ ಅಸೋಸಿಯೇಷನ್ ಪ್ರೈವೇಟ್ ಅವರು ಕೂಡ ಇಲ್ಲಿ ಮನೆಗಳು ಕಟ್ಕೊಂಡಿದ್ದಾರೆ ಅವ್ರಿಗೆಲ್ಲರೂ ಕೂಡ ಒಳ್ಳೆಯ ಜಿಮ್ಮು ಕೂಡ ಮಾಡಿಕೊಟ್ಟಿದ್ದಾರೆ ಇನ್ನೊಂದು ಹೆಣ್ಮಕ್ಳಿಗೆ ಒಂದು ಸಪ್ರೇಟಾಗಿ ಮಾಡಿಸ್ಬಿಟ್ರೆ ಅವ್ರಿಗೂ ಅನುಕೂಲ ಆಗುತ್ತೆ ಅಲ್ವಾ ಮತ್ತು ಇದಕ್ಕೆ ನಾನು ಆಗಲೇ ಬಂದಾಗ ನೋಡಿದೆ ಈ ಮಳೆ ಬಂದಂಥ ಸಂದರ್ಭದಲ್ಲಿ ಅಥವಾ ಬಿಸಿಲು ಜಾಸ್ತಿ ಇದ್ದಾಗ ಇಲ್ಲಿ ಮಾಡೋಕ್ಕಾಗೋದಿಲ್ಲ ಅದರಿಂದ ಮೇಲೆ ಶೆಲ್ಟರ್ ಹಾಕ್ಬಿಟ್ರೆ ನಾವೆಲ್ಲ ಈ ಬೆಂಗಳೂರಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಬಹುತೇಕ ಎಲ್ಲ ಕಡೆ ಶೆಲ್ಟರ್ ಹಾಕಿಸ್ತೀವಿ ಹಾಕಿದ್ರೆ ಏನಾಗುತ್ತೆ ಬೆಳಿಗ್ಗೆ ಸಾಯಂಕಾಲದವರೆಗೂ ಅವರು ಸಮಯ ಇದ್ದಂಥ ಸಂದರ್ಭದಲ್ಲಿ ಯಾವ ಸಮಯದಲ್ಲಿ ಮಳೆ ಬರಲಿ ಅಥವಾ ಬಿಸಿಲು ಜಾಸ್ತಿ ಇರಲಿ ಏನೇ ಇರಲಿ ಅಲ್ಲಿ ಅನುಕೂಲ ಆಗುತ್ತೆ ಅದನ್ನು ಒಂದು ಮಾಡಿಸಿ ಅಂತ ನಾನು ಆಗಲೇ ಪ್ರಸಾದ್ ಅವರಿಗೆ ಚಲಪತಿ ಅವರಿಗೆ ಒಂದು ಸಲಹೆ ಕೊಟ್ಟಿದ್ದೀನಿ ಅವರು ಮಾಡ್ತೀವಿ ಅಂತ ಹೇಳಿದ್ದಾರೆ ಇನ್ನು ಒಂದು ಹೆಣ್ಮಕ್ಕಳಿಗೂ ಒಂದು ಸಪ್ರೇಟಾಗಿ ಮುಂದಕ್ಕೆ ನಿಮಗೆ ಅನುಕೂಲ ಆದಾಗ ಸಿ ಎಸ್ ಆರ್ ಫಂಡು ಸಿಕ್ಕಿದಂಥ ಸಂದರ್ಭದಲ್ಲಿ ಅವ್ರಿಗೂ ಒಂದು ಮಾಡಿಕೊಟ್ರೆ ಒಂದು ಚಿಲ್ಡ್ರನ್ಸ್ ಪಾರ್ಕು ಒಂದು ಮಾಡಿ ಮಕ್ಕಳಿಗೆ ಒಂದು ಚಿಲ್ಡ್ರನ್ಸ್ ಪಾರ್ಕು ಕೂಡ ಮಾಡಿ ಅಂತೇಳಿ ನಿಮ್ಮೆಲ್ಲರ ಪರವಾಗಿ ಅಸೋಸಿಯೇಷನ್ನ ಅಧ್ಯಕ್ಷರು ಗೌರವಾಧ್ಯಕ್ಷರು ಪದಾಧಿಕಾರಿಗಳಿಗೆ ಎಲ್ಲರಿಗೂ ಕೂಡ ಅಭಿನಂದನೆ ನೀಡಿ ನಾನು ಮಾತು ನಲ್ಲಿ ಬಿ ಎ ಮತ್ತು ಅವರು ಕ್ವಾರ್ಟರ್ಸ್ನ ಎಲ್ಲ ಇಲ್ಲಿನ ಸದಸ್ಯರುಗಳು ಸೇರಿ ಇವತ್ತು ಏನು ಈ ಔಟ್ಡೋರ್ ಜಿಮ್ಮು ಮತ್ತು ಪಾರ್ಕ್ನ ಉದ್ಘಾಟನೆ ಮಾಡಿರ್ತಾರೆ ಈ ಕಾರ್ಯಕ್ರಮಕ್ಕೆ ನಮ್ಮ ಕರೆಗೆ ಬಿ ಎ ಅಧ್ಯಕ್ಷರ ಕರೆಗೆ ಮತ್ತು ಇಲ್ಲಿನ ಸಾರ್ವಜನಿಕರ ಕರೆಗೆ ಹೂಗಿಟ್ಟು ಇವತ್ತು ಈ ಸಂದರ್ಭಕ್ಕೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಸಾಹೇಬರು ಹಾಗೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ಅಧ್ಯಕ್ಷರು ಗೌರವಾಧ್ಯಕ್ಷರು ಹಾಗೆ ಬಿ ಎನ ಸದಸ್ಯರುಗಳೇ ಇವತ್ತು ಇಂಥ ಒಂದು ಕಾರ್ಯಕ್ರಮನ ನಮ್ಮ ಬೊಮ್ಮಸಂದ್ರದಲ್ಲಿ ನೋಡೋದಕ್ಕೆ ಖುಷಿ ಆಗ್ತಿದೆ ಯಾಕಂದರೆ ನಾವು ಇದನ್ನು ಬಿ ಬಿ ಎಂ ಪಿಗಳಲ್ಲಿ ನೋಡ್ತಾ ಇದ್ವಿ ಬಿ ಬಿ ಎಂ ಪಿ ಬಿಟ್ಟು ಬೊಮ್ಮಸಂದ್ರಕ್ಕೆ ಈ ಥರ ಒಂದು ಸಲಹೆಗಳ ಮುಖಾಂತರ ಎಲ್ಲ ಪಾರ್ಕ್ಗಳು ಮತ್ತು ಕೆರೆಗಳಾಗಿರ್ಬೋದು ಇನ್ನೂ ನಮ್ಮ ಪುರಸಭೆಯ ಸುತ್ತಮುತ್ತಲು ಅಭಿವೃದ್ಧಿ ಪಡಿಸೋದಕ್ಕೆ ಇಂಥ ಒಂದು ಸಲಹೆಗಳು ಮತ್ತು ಅವರ ಒಂದು ಬೆಂಬಲನ ಸೂಚಿ ಈ ಥರ ಕಾರ್ಯಕ್ರಮಗಳಾಗೋದಕ್ಕೆ ಯಶಸ್ವಿ ಮಾಡಿರ್ತಾರೆ ಅವ್ರಿಗೆ ನಾವು ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದ ಹೇಳ್ತಾ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ನಮ್ಮ ಬಿ ಎ ಎನ್ ಅಧ್ಯಕ್ಷರು ಹಾಗೆ ಗೌರವ ಅಧ್ಯಕ್ಷರು ಮತ್ತು ನರೇಂದ್ರ ಸರ್ ಆಗಿರ್ಬೋದು ನಮ್ಮ ಎಲ್ಲ ನಮ್ಮ ಪದಾಧಿಕಾರಿಗಳು ಬಂದು ಹಾಗೆ ನಮ್ಮ ಮೀಡಿಯಾ ಮಿತ್ರರು ಎಲ್ಲ ನಮ್ಮ ಪೊಲೀಸ್ ಸಹಕಾರದಿಂದ ಇವತ್ತು ಈ ಕಾರ್ಯಕ್ರಮ ಯಶಸ್ವಿಯಾಗಿರ್ತಿದೆ ಎಲ್ಲರಿಗೂ ನಾನು ಈ ವೇದಿಕೆ ಮುಖಾಂತರ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತಾ ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟ ನಮ್ಮ ಎಲ್ಲರಿಗೂ ಸಚಿವ ಸಚಿವರಾಗಿರ್ಬೋದು ನಮ್ಮ ಅಧ್ಯಕ್ಷರಾಗಿರ್ಬೋದು ಎಲ್ಲ ಪದಾಧಿಕಾರಿಗಳಿಗೂ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀವಿ ಪ್ರಸಾದ್ ಅವರು ಅಧ್ಯಕ್ಷರಾದ ಮೇಲೆ ಮತ್ತು ಚಲಪತಿಯವರು ಕೂಡ ಈಗ ಕಾರ್ಯಾಧ್ಯಕ್ಷರಾಗಿದ್ದಾರೆ ಮತ್ತು ಇನ್ನಿತರ ಉಪಾಧ್ಯಕ್ಷರು ಪದಾಧಿಕಾರಿಗಳು ಭಾಳ ಆಸಕ್ತಿ ವಹಿಸಿ ಅವರ ಅಧಿಕಾರಕ್ಕೆ ಬಂದ ಮೇಲೆ ಇಲ್ಲಿ ಸಾಕಷ್ಟು ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ ಮೊದಲನೇದಾಗಿ ಸಾವಿರಾರು ಲೋಡು ಮಣ್ಣು ಬಿದ್ದಿತ್ತು ಎಲ್ಲ ರಸ್ತೆಗಳಲ್ಲೂ ಕೂಡ ಅದನ್ನೆಲ್ಲ ಕೂಡ ತೆಗೆಸಿ ಮತ್ತು ಇಲ್ಲಿ ಎಲ್ಲಂದರೆ ಅಲ್ಲಿ ಪೆಟ್ಟಿಗೆ ಅಂಗಡಿಗಳೆಲ್ಲ ಕೂಡ ಹಾಕ್ಕೊಂಡಿದ್ರು ಅದನ್ನೆಲ್ಲ ಕೂಡ ಎಲ್ಲಿ ಬೇಕೋ ಅಲ್ಲಿ ಹೋಟಲ್ ಇರ್ಬೋದು ಪೆಟ್ಟಿ ಅಂಗಿ ಇರ್ಬೋದು ಅವಶ್ಯಕತೆಗೆ ತಕ್ಕನಾಗೆ ಅವ್ರಿಗೆಲ್ಲ ಸ್ವಂತ ಅವರ ಇಂಡಸ್ಟ್ರಿಯಲ್ ಅಸೋಸಿಯೇಷನಿಂದ ಭಿಟ್ಟಿ ಮಾಡಿಸಿ ಅವರಿಗೆ ಕೂಡ ಕೊಟ್ಟಿದ್ದಾರೆ ಮತ್ತು ಒಂದು ಆಂಬ್ಯುಲೆನ್ಸ್ ಕೂಡ ಕೊಟ್ಟಿದ್ದಾರೆ ಅದೇ ರೀತಿ ಪೊಲೀಸ್ ಒಂದು ಗಸ್ತು ವಾಹನ ಕೂಡ ಕೊಟ್ಟಿದ್ದಾರೆ ಮತ್ತು ಇದರ ಜೊತೆಗೆ ಪೌರ ಕಾರ್ಮಿಕರಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ ಪ್ರತಿದಿನ ಅದೇ ರೀತಿ ಕೆರೆ ಅದೆಲ್ಲ ಕಂಪ್ಲೀಟಾಗಿ ಇಲ್ಲಿರ್ತಕ್ಕಂಥ ಕೊಳಚೆ ನೀರು ಸೇರ್ತಿತ್ತು ಅದನ್ನೆಲ್ಲ ಕೂಡ ಆ ಕೆರೆಯನ್ನು ಈಗ ಅಭಿವೃದ್ಧಿಪಡಿಸಿ ಎಸ್ ಡಿ ಪಿ ಹಾಕಿ ಅಲ್ಲಿ ಸ್ವಚ್ಛತೆಗೆ ಆದ್ಯತೆ ಕೊಟ್ಟಿದ್ದಾರೆ ಅಂದರೆ ಗಲೀಜು ನೀರನ್ನ ಸ್ವಚ್ಛ ಮಾಡಿ ಅಲ್ಲಿಂದ ಹೊರಗೆ ಬಿಡೋ ಒಂದು ಕೆಲಸವನ್ನು ಮಾಡಿದರೆ ಉದ್ಘಾಟನೆ ಆಗಬೇಕಷ್ಟೆ ಮತ್ತು ಇವತ್ತು ಇಲ್ಲಿರ್ತಕ್ಕಂಥ ಒಂದು ಮುನ್ನೂರು ಕ್ವಾಟ್ರಸ್ ಇದೆ ಜೊತೆಗೆ ಪಕ್ಕದಲ್ಲೇ ಪ್ರೈವೇಟ್ ರೆಸಿಡೆನ್ಸಿಯಲ್ ಏರಿಯಾದಲ್ಲಿ ಕೂಡ ಸಾಕಷ್ಟು ಮನೆಗಳು ಭಾಳ ವರ್ಷಗಳಿಂದ ಇದೆ ಇಲ್ಲಿ ಒಂದು ಜಿಮ್ನ ಅವಶ್ಯಕತೆ ಅವಶ್ಯಕವಾಗಿ ಇತ್ತು ಬೇರೆ ಪ್ರೈವೇಟ್ ಜಿಮ್ಗಳಿರುತ್ತೆ ಆದರೆ ಇಲ್ಲಿ ಸಿ ಎಸ್ ಐಟಲ್ಲಿ ಇವತ್ತು ಅವರ ಅಸೋಸಿಯೇಷನ್ ಮುಖಾಂತರ ಇಲ್ಲಿರ್ತಕ್ಕಂಥ ರೆಸಿಡೆನ್ಸಿಗೆ ಇದನ್ನೆಲ್ಲ ಕೂಡ ಮಾಡಿಕೊಟ್ಟಿದ್ದಾರೆ ನಾನು ಕೂಡ ಮೇಲುಗಡೆ ರೂಫ್ ರೂಫ್ ಅಂದರೆ ಕಾಂಕ್ರೀಟ್ ಶೀಟ್ ಶೀಟಲ್ಲಿ ರೂಫ್ ಹಾಕಿ ಮಳೆ ಬಂದಂಥ ಸಂದರ್ಭದಲ್ಲಿ ಅಥವಾ ಬಿಸಿಲು ಜಾಸ್ತಿ ಇದ್ದಂಥ ಸಂದರ್ಭದಲ್ಲಿ ಬಳಸ್ಕೋಬೋದು ಅಂತ ಒಂದು ಸಲಹೆ ಕೊಟ್ಟಿದ್ದೀನಿ ಮತ್ತು ಮುಂದೆ ಅವಶ್ಯಕತೆ ಇದೆ ಅವರಿಗೆ ಹಣದ ಲಭ್ಯತೆ ನೋಡಿಕೊಂಡು ಮುಂದಿನ ದಿನಗಳಲ್ಲಿ ಹೆಣ್ಮಕ್ಳಿಗೊಂದು ಮತ್ತು ಚಿಲ್ಡ್ರನ್ಸ್ ಪಾರ್ಕ್ ಒಂದು ಮಾಡಿ ಅಂತ ಒಂದು ಸಲಹೆ ಕೊಟ್ಟಿದ್ದೀನಿ ಮತ್ತು ಅವರಿಗೆ ಬೆಂಬಲವಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಇಂಡಸ್ಟ್ರೀಸ್ನವರು ಸಪೋರ್ಟ್ ಮಾಡ್ತಾ ಇರೋದ್ರಿಂದ ಯಾವ ಕೆಲಸ ಬೇಕಾದ್ರೂ ಮಾಡೋದಕ್ಕೆ ಅವರು ಸಿದ್ಧರಿರ್ತಾರೆ ಮತ್ತು ಎಲ್ಲ ಇಲ್ಲಿರ್ತಕ್ಕಂಥ ಎಲ್ಲರ ಪರವಾಗಿ ಪ್ರಸಾದ್ ಅವ್ರಿಗೆ ಚಲಪತಿ ಅವ್ರಿಗೆ ಮತ್ತು ಇದು ಉಪಾಧ್ಯಕ್ಷರು ಪದಾಧಿಕಾರಿಗಳು ಎಲ್ಲ ಇಂಡಸ್ಟ್ರಿಯೆಲ್ಲ ಸದಸ್ಯರುಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾರೆ ಮತ್ತು ಗೋಪಾಲು ಕೂಡ ಇದ್ದಾರೆ ನಮ್ಮ ಮಾಜಿ ಸಿ ಎಂ ಸಿ ಅಧ್ಯಕ್ಷರು ಬಿಜೆಪಿಯವರು ಬಿಜೆಪಿಯ ಒಂದು ಏನು ಸರ್ ಬಿಜೆಪಿಯವ್ರ ಮಾತಿಗೆ ಬೆಲೆ ಇಲ್ಲ ನೀವೇನೋ ಟಿವಿಲಿ ತೋರಿಸ್ತೀರ ಅಂತ ಅವ್ರು ಮಾತಾಡ್ತಾರೆ ನೀವು ತೋರಿಸ್ಲಿಲ್ಲ ಅಂದರೆ ಯಾರೂ ಮಾತಾಡಲ್ಲ ಅವರು ನೀವು ಟಿವಿಲಿ ತೋರಿಸ್ತಿರಲ್ಲಪ್ಪ ಅದಕ್ಕೆ ಬಿಜೆಪಿಯವರು ಎಲ್ಲ ಮಾತಾಡ್ತಾರೆ ನೀವು ತೋರಿಸ್ಲಿಲ್ಲ ಅಂದರೆ ಅವ್ರು ಮಾತಾಡ್ತಾರ ಮಾತಾಡೋದೇ ಇಲ್ಲ ಬಿ ಜೆ ಪಿ ಅಂದರೆ ಒಳ್ಳೆ ಜನರ ಪಕ್ಷ ಅಂತ ನಾನು ಭಾಳ ವರ್ಷಗಳಿಂದ ಹೇಳ್ತಾಯಿದ್ದೀನಿ ಸುಳ್ಳು ಹೇಳೋದ್ರಲ್ಲಿ ಅವರು ನೀರು ಕುಡ್ದಂಗೆ ಆ ಹೇಳಿಲ್ಲ ಅಂದರೆ ತಿಂದಿರೋ ಅನ್ನ ಜೀರ್ಣ ಆಗಲ್ಲ ಅವ್ರಿಗೆ ಆದ್ರಿಂದ ಮುನರತ್ನಮ್ಮವ್ರಿಗಾಗಲಿ ಅಥವಾ ಹಾಸನದ ಘಟನೆಗಳಾಗಲಿ ನಮ್ಮ ಕಾಂಗ್ರೆಸ್ಗೂ ಅದಕ್ಕೂ ಏನು ಸಂಬಂಧ ಅಲ್ವ ಯಾವ ಸಂಬಂಧನೂ ಇಲ್ಲ ಅಥವಾ ಮೂಡ ಹಗರಣ ಮತ್ತು ಕಾಂಗ್ರೆಸ್ ನ ಹಗರಣಗಳ ಮುಚ್ಚಾಕೋದಕ್ಕೆ ಇದು ಅಸ್ತ್ರವಾಗಿ ಬಳಸ್ಕೊತಾ ಇದಾರೆ ಮೂಡ ಹಗರಣಕ್ಕೂ ಇದಕ್ಕೂ ಏನು ಸಂಬಂಧ ಒಂದಕ್ಕೊಂದು ಸಂಬಂಧನೇ ಇಲ್ಲ ಮೂಡ ಹಗರಣ ಈಗಾಗಲೇ ಕೋರ್ಟಲ್ಲಿ ಇದೆ ತೀರ್ಮಾನ ತೀರ್ಪು ಬರಬೇಕಷ್ಟೇ ಅಥವಾ ಮುಂಡತ್ತಮ್ಮವ್ರಿಗೆ ಈ ರೀತಿ ಯಾರನ್ನ ಮಾತಾಡಿ ಅಂತ ನಾವೇನೇ ಹೇಳ್ಕೊಟ್ಟಿದ್ವಾ ಅಥವಾ ಅದರ ಹಾಸನದಲ್ಲಿ ಆಗಿರ್ತಕ್ಕಂಥ ಘಟನೆಗಳಿಗೆ ಈ ಥರ ಮಾಡ್ರಿ ಅಂತ ನಾನು ಹೇಳಿದ್ರ ನಾಗಮಂಗಲದಲ್ಲಿ ಆಗಿರ್ತಕ್ಕಂಥ ಪ್ರಕರಣ ಅಂದ್ರೆ ಏನು ಕಾಂಗ್ರೆಸ್ನವರು ಒಂದು ಸಮುದಾಯವನ್ನು ಓಲೈಸೋದ್ರಿಂದ ಈ ರೀತಿ ಘಟನೆಗಳಾಗತ್ತೆ ಅಂತ ಹೇಳ್ತಾರೆ ಹೌದಾ ಸರ್ ಇದರಲ್ಲಿ ಉತ್ತರ ಪ್ರದೇಶದಲ್ಲಿ ಮತ್ತೆ ಬೇರೆ ಬೇರೆ ಬಿಜೆಪಿ ರಾಜ್ಯಗಳು ಇದಾರಲ್ಲ ಅಧಿಕಾರದಲ್ಲಿರ್ತಕ್ಕಂಥ ರಾಜ್ಯಗಳಲ್ಲಿ ಈ ರೀತಿ ಘಟನೆಗಳು ನಡೀತಿಲ್ವಾ ನಡೀತಾ ಇದೆ ಇಲ್ವಾ ಇದೇ ಬಿಜೆಪಿ ಸರ್ಕಾರ ಇದ್ದಾಗ ನಾಲ್ಕು ವರ್ಷ ಪೊಲೀಸ್ ದೈತಗಿರು ಯಾರು ಮಾಡ್ತಾಯಿದ್ರು ಬಿ ಜೆ ಪಿ ಕಾರ್ಯಕರ್ತರೇ ಮಾಡ್ತಾಯಿದ್ರು ಮಾಡ್ತಾ ಮಾಡ್ತಾಯಿದ್ರು ಅಲ್ಲೆಲ್ಲ ಉತ್ತರ ಕನ್ನಡ ದಕ್ಷಿಣ ಅಲ್ಲೆಲ್ಲ ಹೋಗಿ ಪಾರ್ಕ್ಗಳಲ್ಲಿ ಯಾರನ್ನ ಕೂತಿದ್ರು ಅವ್ರು ಹಿಡ್ಕೊಂಡು ಹಿಡಿಯೋದು ಮತ್ತು ಇದರಲ್ಲಿ ಪಬ್ಗಳಲ್ಲಿ ಅಲ್ಲಿ ಹೋಗಿ ಒಡೆದಿದ್ದು ಗಲಾಟೆ ಮಾಡಿದ್ದು ಬಿ ಜೆ ಪಿ ಯಾರೇ ತಪ್ಪು ಮಾಡಲಿ ನಮ್ಮ ಸರ್ಕಾರ ಕ್ರಮ ತಗೊಳ್ಳುತ್ತೆ ನಮ್ಮ ಕಾಂಗ್ರೆಸ್ನವ್ರು ತಪ್ಪು ಮಾಡಿದ್ರು ಬಿಡೋದಿಲ್ಲ ಕಾಂಗ್ರೆಸ್ ಸರ್ಕಾರ ಬಂದಾಗಲಿಲ್ಲ ಕೋಮುಗಲಭೆ ಸೃಷ್ಟಿಯಾಗಿ ಸೋಮಣ್ಣವರು ಹಾರ್ಕೆ ಉತ್ತರ ಅಷ್ಟೇ ಈಗ ನಾವೊಂದು ಸ್ಟಾಟಿಸ್ಟಿಕ್ಸ್ ತಗೊಳ್ಳೋಣ ಸ್ಟಾಟಿಸ್ಟಿಕ್ಸ್ ತಗೊಂಡ್ರೆ ಅತಿ ಹೆಚ್ಚು ಕೋಮುಗಲಭೆಗಳಾಗಿರೋದು ನಮ್ಮ ದೇಶದಲ್ಲಿ ಬಿಜೆಪಿ ಸರ್ಕಾರ ಬಂದ ಮೇಲೆ ಆಮೇಲೆ ಅಲ್ಲಿ ನಮ್ಮ ಬಾರ್ಡ್ರಲ್ಲಿ ಅತಿ ಹೆಚ್ಚು ಜನ ಸತ್ತಿರತಕ್ಕಂಥದ್ದು ನಮ್ಮ ಯೋಧರು ಬಿ ಜೆ ಪಿ ಬಂದಮೇಲೆ ಪಾಕಿಸ್ತಾನು ಮತ್ತು ಚೈನಾ ನಮಗೂ ಅವ್ರಿಗೂ ಚಕಮಕಿ ಆಗುತ್ತಲ್ಲ ಅತಿ ಹೆಚ್ಚು ಆಗಿರ್ತಕ್ಕಂಥದ್ದು ಬಿ ಜೆ ಪಿ ಬಂದಮೇಲೆ ದೇಶದಲ್ಲೇ ಅತಿ ಹೆಚ್ಚು ಕೋಮುಗಳಾಗ್ತಾಯಿರ್ತಕ್ಕಂಥದ್ದು ಬಿ ಜೆ ಪಿ ಅಧಿಕಾರಕ್ಕೆ ಬಂದಮೇಲೆ ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಕೂಡ ಸಾಮರಸ್ಯವನ್ನು ಕಾಪಾಡಿಕೊಳ್ಳುತ್ತೆ ಕಾಂಗ್ರೆಸ್ ಪಕ್ಷ ಯಾರಿಗೂ ಕೂಡ ಎತ್ತು ಕಟ್ಟೋದು ರುಚಿ ಅದೆಲ್ಲ ಏನೂ ಮಾಡೋದಿಲ್ಲ ಆಮೇಲೆ ನಮ್ಮ ಸರ್ಕಾರ ಯಾರೇ ತಪ್ಪು ಮಾಡಲಿ ನಮ್ಮ ಪಕ್ಷದವ್ರು ತಪ್ಪು ಮಾಡಿದ್ರು ಕೂಡ ಬಲಿ ಹಾಕಿ ಅಂತ ನಾನು ಹಿಂದೆ ಗೃಹಮಂತ್ರಿ ಆಗಿದ್ದಾಗಲೇ ನಾನು ಭಾಳ ಸ್ಪಷ್ಟವಾಗಿ ಸಂದೇಶವನ್ನು ಕೊಟ್ಟಿದ್ದೆ ಈಗಲೂ ಅಷ್ಟೇ ಯಾರೇ ತಪ್ಪು ಮಾಡಲಿ ನಾವೇನು ಹಿಂದೆ ಮುಂದೆ ನೋಡೋಕೆ ನಮ್ಮ ಪಕ್ಷದವ್ರು ಮಾಡಿದ್ರು ತಪ್ಪೇ ಪಿ ಎಫ್ ಐನವ್ರು ಮಾಡಿದ್ರು ತಪ್ಪೇ ಬಿ ಜೆ ಪಿಯವ್ರು ಮಾಡಿದ್ರು ತಪ್ಪೇ ಸಿಟಿ ರವಿ ಅವರು ಒಂದ್ ಸರ್ ಈ ಸರ್ಕಾರ ದೀಪಾವಳಿ ಅದರೊಳಗೆ ಬಿದ್ದೋಗುತ್ತೆ ದೀಪಾವಳಿ ಗಂಟೆ ಈ ಸರ್ಕಾರ ಕಾಯಿಸಿದೆ ಯಾರಪ್ಪ ಹೇಳಿದ್ರು ಸಿಟಿ ರವಿ ಸಿಟಿ ರವಿನ ಸಿಟಿ ರವಿ ಈಶ್ವರ ಅವರು ಯತ್ನಾಳ್ ಅವರು ಆಮೇಲೆ ಇನ್ಯಾರಪ್ಪ ಅಶೋಕ್ ಅವರು ಸುಮ್ಮನೆ ಮಾಧ್ಯಮದವರು ನೀವು ಅವ್ರು ತೋರಿಸ್ತಿರಲ್ಲ ಅದಕ್ಕೆ ಅವ್ರು ಮಾತಾಡ್ತಾರೆ ಅಷ್ಟೇ ನೀವೇ ವಿರೋಧ ಪಕ್ಷ ಸ್ಥಾನ ಕೊಟ್ಟಿರೋದು ಸರ್ ಅಧಿಕೃತವಾಗಿ ಹಾ ಅಲ್ಲ ನೀವು ತೋರಿಸಲಿಲ್ಲ ಅಂದ್ರೆ ನೀವು ಅವ್ರು ಮಾತಾಡೋದೇ ಇಲ್ಲ ನೀವು ಟಿ ವಿಗಳಲ್ಲಿ ತೋರಿಸ್ತಿರಲ್ಲ ಅವ್ರು ನೀವು ಬರೀತಿರಲ್ಲ ಆದ್ರಿಂದ ಅವ್ರು ಅಷ್ಟೇ ಏನ್ ಅವ್ರೆಲ್ಲ ಕೊಡಕ್ ಹೋಗ್ಬೇಡ್ರಪ್ಪ ಯಾಕೆ ಸುಮ್ನೆ ಆಮೇಲೆ ಈಗ ನಿಮ್ಗೆ ಅವರೆಲ್ಲ ಅವರ ಆಡಳಿತ ಪಕ್ಷದಲ್ಲಿದ್ದಾಗ ಯಾವ ರೀತಿ ಆಡಳಿತ ಮಾಡಿದ್ದಾರೆ ನೀವೆಲ್ಲ ನೋಡಿದಿರ ಯಾರು ಬಿಜೆಪಿಯವರು ಮತ್ತೆ ಈಗ ಹರಿಶ್ಚಂದ್ರ ಥರ ಪೋಸ್ ಕೊಡ್ತಾ ಇದ್ದಾರೆ ಅಷ್ಟೇ ಮಹಾರಾಜ್ ಜನ ಐ ಬಿಜೆಪಿ ಮುಖಂಡರು ಆ ಶೀಘ್ರಗತಿನಲ್ಲಿ ನಮ್ಮ ಸರ್ಕಾರ ಬಂದ ತಕ್ಷಣ ತನಿಖೆಗಳು ಮಾಡಿಬಿಡಿದ್ರೆ ಭಾಳ ಜನ ಜೈಲಲ್ಲಿ ಇರೋರು ಇಲ್ಲಿ ಪ್ರತಿಭಟನೆ ಮಾಡಕ ಅವಕಾಶನೇ ಇರ್ತಿರ್ಲಿಲ್ಲ ರಾಜ್ಯದಲ್ಲಿ ಸರ್ಕಾರ ಅಧಗಟ್ಟಿದೆ ರಾಜಪರು ಕೂಡಲೇ ಇದನ್ನ ಏನು ವಜಾ ಮಾಡಬೇಕು ಸಾರಾ ಮಹೇಶ ಒಂದು ಪತ್ರಕ್ಕೆ ಸಾರಾ ಮಹೇಶ ಅವ್ರ ಮಾತ್ರ ಯಾಕ್ ತಲೆ ಕೆಡಿಸ್ಕೊಳ್ತೀರಾ ಅಲ್ಲ ದೇಶ ಜನ ಅಧಗಟ್ಟಿದೆ ಅಂತ ನಾನು ಹೇಳ್ತೀನಿ ಸರ್ ಪದೇ ಪದೇ ಬೆಂಗಳೂ ಈಗ ಬುಲ್ಡೋಜರ್ ಸಂಸ್ಕೃತಿ ಯಾರ ಕಾಲದಲ್ಲಪ್ಪ ಪ್ರಾರಂಭ ಆಗಿದ್ದು ಇದೊಂದು ಸಂವಿಧಾನದಲ್ಲಿದೆಯಾ ಬುಲ್ಡೋಜರ್ ತಗೊಂಡು ಮನೆಗಳು ಹೊಡೀರಿ ಅಂತ ಹೇಳೋದು ಸರ್ ಬೆಂಗಳೂರಿನ ಪರಪ್ನಗರ ಕೇಂದ್ರ ಕಾರಾಗೃಹದಲ್ಲಿ ಪದೇ ಪದೇ ಅಕ್ರಮಗಳು ಬಯಲಿಗೆ ಬರ್ತಾನೆ ಇದ್ದಾವೆ ಯಾಕೆ ಅದನ್ನ ನಿಯಂತ್ರಣ ಮಾಡೋದಕ್ಕಾಗಲ್ವಾ ಅಂದ್ರೆ ಗೃಹ ಸಚಿವ ನಮ್ಮ ಕಾಲದಲ್ಲಿ ಇದೆಲ್ಲ ಆಚೆ ಬರುತ್ತೆ ಬಿಜೆಪಿ ಅವ್ರ ಕಾಲದಲ್ಲಿ ಆಚೆನೆ ಬರ್ತಿರಲ್ಲ ಎಲ್ಲ ಮುಚ್ಚಿಟ್ಕೊಳ್ಳೋರು ನೋಡಿ ನಾವು ಆ ಥರ ಏನು ಮುಚ್ಚಿಟ್ಕೊಳ್ಳೋಕ್ಕೆ ಹೋಗಲ್ವಲ್ಲ ನೋಡಿ ಅವ್ರ ಮೇಲೆ ಕ್ರಪಾತ ಹೊಟ್ಟಿದೀವಿ ಟ್ರಾನ್ಸ್ಫರ್ಸ್ ಮಾಡಿದೀವಿ ಅಲ್ವಾ ಇದೆಲ್ಲ ಬಿಜೆಪಿಯವ್ರ ಕಾಲದಲ್ಲೂ ನಡೀತಾ ಇತ್ತು ಆದರೆ ಅವರೆಲ್ಲ ಮುಚ್ಚಿಟ್ಕೊಡೋರು ನಾವು ಮುಚ್ಚಿಡಕ್ಕೆ ಹೋಗೋದಿಲ್ಲ ಯಾರು ಅವರ ಮೇಲೆ ಆಕ್ಷನ್ ತಗೊಳ್ತೀವಿ ರೋಡಿಗಳೇ ರಾಜ್ಯ ಭಾರವನ್ನು ಮಾಡ್ತಿದ್ದಾರೆ ಅಂದ್ರೆ ನಿನ್ನೆ ನ್ಯಾಯಾಲಯನೇ ಅನುಮತಿ ಕೊಟ್ಟಿದೆ ಇಪ್ಪತ್ತ ಏಳು ಇಲ್ಲಿಂದ ಸ್ಥಳಾಂತರ ಮಾಡೋದಕ್ಕೆ ವಿಲ್ಸನ್ ಗಾರ್ಡನ್ ನಾಗ ಸೇರಿದಂತೆ ಒಂದಷ್ಟು ಯಾವ ಒಂದು ಪೊಲೀಸ್ ಅಧಿಕಾರಿಗಳನ್ನ ನಾನು ಗೃಹ ಮಂತ್ರಿ ಆಗಿದ್ದಾಗಲಿಂದಲೂ ಕೂಡ ಹೇಳಿದ್ದೀನಿ ಸ್ಟ್ರಿಕ್ಟ್ ಆಗಿರ್ತಕ್ಕಂಥ ಆಫೀಸರ್ಸು ಖಡಕ್ ಆಫೀಸರ್ಸ್ನ ದೊಡ್ಡ ದೊಡ್ಡ ಜೈಲುಗಳು ಅಲ್ಲೆಲ್ಲ ಅಧಿಕಾರಿಗಳಾಗಿ ಮುಖ್ಯ ಅಧಿಕಾರಿಗಳಾಗಿ ಹಾಕ್ಬಿಟ್ರೆ ಇದೆಲ್ಲ ಕ್ರೈಮ್ಸ್ ಎಲ್ಲ ನಿಂತು ಹೋಗುತ್ತೆ ಜೈಲೊಳಗಡೆ ನಡೆಯುವಂಥದ್ದು ಅಂದರೆ ಇಲ್ಲಿ ದಕ್ಷ ಅಧಿಕಾರಿಗಳಿಲ್ಲ ಅಂತ ಹಾಕಬೇಕು ಅಂತ ಹೇಳ್ತಿರೋದು ನಾನು ಇದ್ದಿದ್ದರಿಂದ ಹಾಕದೇ ಇದ್ದಿದ್ದರಿಂದ ತಾನೇ ಈ ಥರ ಆಗಿರೋದು ಅಲ್ವಾ ಸರ್ ಮಂಡ್ಯದಲ್ಲಿ ಗಲಭೆ ಆದ್ಮೇಲೆ ಕುಮಾರಸ್ವಾಮಿ ಕೇಂದ್ರ ಸಚಿವ ಕುಮಾರಸ್ವಾಮಿ ಎರಡನೇ ಬಾರಿ ನಾಳೆ ಭೇಟಿ ಕೊಡ್ತಾ ಇದ್ದಾರೆ ಸರ್ ಅದ್ರ ಬಗ್ಗೆ ನಿಮ್ಮ ಈಗ ಕೇಂದ್ರದ ಅವರು ಸಚಿವರು ಅವ್ರ ಕ್ಷೇತ್ರ ಅದೇನು ಕೊಡೋದ್ರಲ್ಲಿ ತಪ್ಪೇನೂ ಇಲ್ಲ ಕೊಡ್ಲಿ ಬಿಡಿ ಆದರೆ ಅಲ್ಲಿ ಹೋಗಿ ಶಾಂತಿ ನೆಲೆಸುವಂತ ಕೆಲಸ ಮಾಡಿ ಬಗ್ಗೆ ಈಗ ಅದು ಎಲೆಕ್ಷನ್ ಡಿಕ್ಲೇರ್ ಆದ್ಮೇಲೆ ಯಾರು ನಮ್ಮ ಅಭ್ಯರ್ಥಿ ಅಂತ ನಾವು ಆಮೇಲೆ ಹೇಳ್ತೀವಿ ಬಿಜೆಪಿಯವರು ಜೆ ಡಿ ಎಸ್ನವರು ಯಾರು ನಿಲ್ತಾರೋ ನಮ್ಗೆ ಗೊತ್ತಿಲ್ಲ ಚುನಾವಣೆ ಡಿಕ್ಲೇರ್ ಆಗಲಿ ಯಾರು ಓ ಅವ್ರು ಕನಸು ಕಾಣ್ತಾ ಇದ್ದಾರೆ ಸಿ ಎಮ್ ಆದಾಗೇನೆ ವಿಜೇಂದ್ರ ಏನಪ್ಪ ಅಶೋಕ್ ಅವರು ಡಿ ಸಿ ಎಮ್ ಆದಾಗ ಇನ್ನೊಂದ್ಸಲಿ ಅವರು ಕನಸು ಕಾಣ್ತಾ ಇದ್ದಾರೆ ಅದೇ ರೀತಿ ಸಿ ಟಿ ರವಿ ಅವರು ಹೋಮ್ ಮಿನಿಸ್ಟರ್ ಆದಂಗೆ ಈ ಥರ ಎಲ್ಲ ಕನಸು ಕಾಣ್ತಾ ಇದ್ದಾರೆ ಕನಸು ಕಾಣೋದಕ್ಕೇನು ಕಾಸು ಕೊಡಬೇಕಾ ಕನಸು ಕಾಣ್ಲಿ ಬಿಡಿ ಇನ್ನು ನಾಲ್ಕು ವರ್ಷ ಅಲ್ಲ ಇನ್ನು ಒಂಬತ್ತು ವರ್ಷ ಕಾಲ ಇವರೆಲ್ಲ ವಿರೋಧ ಪಕ್ಷರೇ ಇರ್ತಾರೆ ಶೀಘ್ರಕತೆಯಲ್ಲಿ ಅವ್ರ ಮೇಲೆ ಅಪಾದನೆಗಳೆಲ್ಲ ತನಿಖೆ ಮಾಡಿಬಿಟ್ರೆ ಅರ್ಧ ಜನ ಜೈಲಿಗೆ ಹೋಗ್ತಾರೆ ಬಂಚಂದ್ರ ಕೈಗಾರಿಕಾ ಪ್ರದೇಶದ ವ್ಯಾಪ್ತಿಯಲ್ಲಿ ಒಂದು ರೆಸಿಡೆನ್ಷಿಯಲ್ ಕ್ವಾರ್ಟರ್ಸ್ನ ವೆಲ್ಫೇರ್ ಅಸೋಸಿಯೇಷನ್ ಅವರು ಇದೊಂದು ಪಾರ್ಕು ಮತ್ತೆ ಜಿಮ್ನ ಒಂದು ಅಭಿವೃದ್ಧಿ ಮಾಡಿದ್ದಾರೆ ಈ ಅಭಿವೃದ್ಧಿಗೆ ನಮ್ಮ ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರು ಸಾರಿಗೆ ಸಚಿವರು ಮತ್ತು ಮುಜರಾಯ್ ಸಚಿವರಾದಂಥ ರಾಮಲಿಂಗರೆಡ್ಡಿ ಸಾಹೇಬರು ಬಂದು ಇದನ್ನು ಉದ್ಘಾಟನೆ ಮಾಡಿದ್ದಾರೆ ಇದು ಉದ್ಘಾಟನೆ ಸುಮಾರು ವರ್ಷಗಳಿಂದನೇ ಆಗಬೇಕಿತ್ತು ಇದು ಸಾಹೇಬರ ಒಂದು ಬ್ಯುಸಿ ಶೆಡ್ಯೂಲಿಂದ ಮಾಡೋಕ್ಕಾಗಿರಲಿಲ್ಲ ಇವತ್ತು ಇದು ನೆರವೇರಿದೆ ಸೊ ಸಾಹೇಬರು ಇದಕ್ಕೆ ಬಂದು ಮಾಡಿದಂಥ ನಮ್ಮ ಎಲ್ಲ ಸಾರ್ವಜನಿಕರಿಗೆ ಇದೊಂದು ಅನುಕೂಲ ಮಾಡಿಕೊಟ್ಟು ಅದನ್ನು ಉದ್ಘಾಟನೆ ಮಾಡಿ ಒಂದು ಓಪನಿಂಗ್ ಮಾಡಿಕೊಟ್ಟಿದ್ದಕ್ಕೆ ನಾವೆಲ್ಲರೂ ವೆಲ್ಫೇರ್ ಅಸೋಸಿಯೇಷನ್ ಮತ್ತು ಕೈಗಾರಿಕಾ ಸಂಘದಿಂದ ಅವ್ರಿಗೊಂದು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಈ ರೀತಿಯಲ್ಲಿ ನಾವು ಹೆಚ್ಚೆಚ್ಚು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ನಮಗೆ ಮೊನ್ನೆ ರೆಡ್ಡಿ ಸಾಹೇಬ್ರೆ ಪ್ರೇರಣೆ ಅಂತ ಹೇಳ್ತಾ ಎಲ್ಲೇ ಹೋದರೂ ಸಹ ಸಾಹೇಬ್ರು ಏನು ಹೇಳಿರ್ತಾರೋ ಅದನ್ನೆಲ್ಲ ನಾವು ಮಾಡಿರ್ತೀವಿ ಅವ್ರು ಬಿ ಬಿ ಎಂ ಪಿನಲ್ಲಿ ಏನೆಲ್ಲ ಡೆವಲಪ್ ಮಾಡಿರ್ತಾರೋ ಅದನ್ನೆಲ್ಲನೂ ಈ ಕಡೆ ಹಳ್ಳಿಗಳ ಕಡೆನೂ ಮತ್ತು ಪುರಸಭೆ ವ್ಯಾಪ್ತಿಗಳಲ್ಲೂ ಇಂಪ್ಲಿಮೆಂಟ್ ಮಾಡೋದಕ್ಕೆ ಪ್ರತಿ ಸಲ ಅವ್ರು ಹೇಳ್ತಿರ್ತಾರೆ ಅವ್ರು ಹೇಳಿದ್ದನ್ನೆಲ್ಲ ಮಾಡಿ ನಾವು ಅವರನ್ನು ಕರೆದು ಎಲ್ಲನೂ ಉದ್ಘಾಟನೆಗಳನ್ನು ಮಾಡ್ತಾ ಇದ್ದೀವಿ ಮುಂದಿನ ದಿನಗಳಲ್ಲೂ ಸಹ ಹೆಚ್ಚೆಚ್ಚು ನಾವು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಲಿಕ್ಕೆ ನಮ್ಗೆ ಅವರು ಪ್ರೇರಣೆಯಾಗಿ ನಿಂತಿದ್ದಾರೆ ಸೊ ಅದರಿಂದ ಇದನ್ನ ನಾವು ಹೆಚ್ಚು ಹೆಚ್ಚೆಚ್ಚಾಗಿ ಇದನ್ನ ಅಭಿವೃದ್ಧಿ ಮಾಡ್ತಾ ಇದ್ದೀವಿ ಏಕ ಸಾಧ್ಯ ಹೇಳಿ ನಾನು ಹೇಳದ್ನಲ್ಲ ನಮಗೆ ಪ್ರೇರಣೆನೇ ನಮ್ ರಾಮಲಿಂಗರೆಡ್ಡಿ ಸಾಹೇಬರು ಅಂತ ಹೇಳಿ ನಾನು ಇದು ಈಗಿಂದಲ್ಲ ಸುಮಾರು ಯಾವ್ದೇ ಮಾಧ್ಯಮಗಳಲ್ಲಿ ತಾವೆಲ್ಲ ಪ್ರತಿ ಪ್ರತಿಸಲೂ ಹೇಳ್ತಾನೆ ಇರ್ತೇನೆ ಅವರು ಏನಾದರೂ ಒಂದು ಹೇಳಿದ್ರೆ ಅಂದ್ರೆ ಏನೋ ಅದಕ್ಕೊಂದು ಬೆಲೆ ಇದೆ ಅದನ್ನು ಮಾಡಬೇಕು ಸುಮ್ಮನೆ ಯಾವುದೋ ಸ್ಟೇಜ್ ಮೇಲೆ ಕೂತ್ಕೊಂಡು ಹೇಳಿಬಿಟ್ಟು ನಾವು ಪುನಃ ಇಳಿದ್ಬಿಟ್ಟು ಪುನಃ ಒಂದು ಐದು ವರ್ಷ ಈ ಕಡೆ ತಿರುಗಿ ನೋಡುವಂಥ ಪ್ರಸಂಗ ಇಲ್ಲ ನಮ್ದು ಯಾವತ್ತು ಹೇಳಿರ್ತಾರೆ ಅದೊಂದು ಮೂರು ತಿಂಗಳಲ್ಲಿ ಮಾಡ್ತೀವಿ ಈಗ ಹೆಣ್ಮಕ್ಳಿಗೊಂದು ಜಿಮ್ ಬೇಕು ಅಂತ ಹೇಳಿದಾರೆ ಮಕ್ಳಿಗೊಂದು ಆಟದ ಮೈದಾನದಲ್ಲಿ ಒಂದು ಮಕ್ಳಿಗೊಂದು ಆಟದ ವ್ಯವಸ್ಥೆ ಮಾಡ್ಕೊಡ್ಬೇಕಂತ ಹೇಳಿದ್ದಾರೆ ಇನ್ನು ಮೂರು ತಿಂಗಳಿಂದ ನಾಲ್ಕು ತಿಂಗಳೊಳಗಡೆ ಪುನಃ ಕರೆದು ಅವ್ರ ಕೈನಲ್ಲ ಉದ್ಘಾಟನೆ ಮಾಡಿಸ್ತೀವಿ ಇದು ನಮ್ದು ಕೆಲಸಗಳು ಏನೇ ಮಾಡೋದು ಸಹ ನಾವು ಮಾಡ್ತೀವಿ ಅದನ್ನು ಈಗ ತಾನೇ ನಮ್ಮ ರಾಮನಗಡ್ಡೆ ಸಾಹೇಬರು ಮತ್ತು ನನ್ನ ತಮ್ಮಾದಂಥ ಪ್ರಸಾದ್ ಅವರು ಮತ್ತು ನಮ್ಮ ಗೋಪಾಲ್ ಅವರು ನಮ್ಮ ಎಲ್ಲ ಬಿ ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲ ಸದಸ್ಯರುಗಳು ಪದಾಧಿಕಾರಿಗಳು ಎಲ್ಲರೂ ಮಾತಾಡಿದ್ದಾರೆ ಹೇಳಿದ್ದಾರೆ ಈಗ ಸೊ ಹಾಗಾಗಿ ಈಗ ಎಲ್ಲ ಉದ್ಘಾಟನೆ ಆಗಿದೆ ಎಲ್ಲ ಮುಗಿದಿದೆ ಮುಗಿಸಿದೆ ಒಂದು ಎರಡು ಸಜೆಷನ್ ಹೇಳಿದ್ದಾರೆ ಆ ಸಜೆಷನ್ ಸಮೇತನು ನಾವು ಖಂಡಿತವಾಗ್ಲೂ ಮುಗಿಸಿ ಪುನಃ ನಮ್ಮ ಅವರು ಸಹ ಹೇಳಿದ್ದಾರೆ ಅವರ ಸಾಹೇಬ್ರನ್ನ ಕೂಡ ನಾಲ್ಕೈದು ತಿಂಗಳಲ್ಲಿ ಕರೆಸಿ ಪುನಃ ಇನ್ನೊಂದು ಸಲ ಉದ್ಘಾಟನೆ ಮಾಡ್ತೀವಿ ಸಾಹೇಬರಿಗೆ ಹೆಣ್ಮಕ್ಳಿಗೆ ಪ್ರತ್ಯೇಕವಾಗಿ ಒಂದು ಮಾಡಿ ಅಂತೇಳಿ ಸಾಹೇಬರು ಹೇಳಿದ್ದಾರೆ ಮಕ್ಕಳಿಗೊಂದು ಹೇಳಿದ್ದಾರೆ ಮಕ್ಕಳು ಮತ್ತು ಹೆಣ್ಮಕ್ಳು ಅಂದರೆ ಸಾಹೇಬ್ರಿಗೆ ತುಂಬ ಅವ್ರಿಗೆ ತುಂಬ ಅವರು ಅವ್ರಿಗೆ ಒಂದು ಪ್ರೇರಣೆ ಕೊಡ್ತಾರೆ ಸೊ ಹಾಗಾಗಿ ಅವ್ರಿಗೋಸ್ಕರ ನಾವು ಅದನ್ನು ಒಂದು ಮಾಡಿ ನಾಲ್ಕು ತಿಂಗಳಲ್ಲಿ ಸಾಹೇಬರು ಹೇಳಿರೋಂಥದ್ದನ್ನು ನಾವು ನಡ್ಕೊಳ್ತೀವಿ ಅಂತ ಹೇಳ್ತಾ ಸೊ ಹಾಗೆ ಮುಂದಿನ ದಿನಗಳಲ್ಲಿ ಸಾಹೇಬರೇ ನಮಗೆ ಪ್ರೇರಣೆ ಏನು ನಾವು ಏನು ಮಾಡ್ಬೇಕಂತ ಹೇಳಿದ್ರು ಸಾಹೇಬ್ರನ್ನ ನಾವು ಕೇಳ್ತೀವಿ ಅವರು ಅವರು ನಮಗೆ ಸಜೆಷನ್ ಕೊಡ್ತಾರೆ ಏನಾದರೂ ನಮ್ಮ ಕಡೆ ಮಿಶ್ರಿ ತಪ್ಪಾಗಿದ್ರು ಅವ್ರನ್ನ ಕೇಳ್ತೀವಿ ಇದು ಸರಿ ಇಲ್ಲ ಇದು ಸರಿ ಅಂತ ಹೇಳ್ತಾರೆ ಸೊ ಹಾಗಾಗಿ ಎಲ್ಲ ಕೆಲಸ ನಾವು ಏನು ಮಾಡ್ತಾಯಿದ್ವೋ ಅವರ ಪ್ರೇರಣೆ ಅಂತಲೇ ಮಾಡ್ಕೊಂಡು